ಪಡಿತರ ಆಹಾರ ವಿತರಣೆಯಲ್ಲಿ ಗೋಲ್ಮಾಲ್, ಇಟಗಾ ಗ್ರಾಮಸ್ಥರ ಗಂಭೀರ ಆರೋಪ. ಬೀದರ್ ಚಿಟಗುಪ್ಪ ತಾಲೂಕಾ ಇಟಗಾ ಗ್ರಾಮದಲ್ಲಿ ಸರ್ಕಾರದಿಂದ ಬರುವ ಪಡಿತರ ಧಾನ್ಯ ಸರಿಯಾಗಿ ವಿತರಣೆ ಮಾಡದೆ ಗೋಲ್ಮಾಲ್ ಮಾಡುತ್ತಿದ್ದಾರೆ ಎಂದು ಬಡವರು, ಕೂಲಿ ಕಾರ್ಮಿಕರು, ಮಹಿಳೆಯರು ತಮ್ಮ ಕೂಲಿ ಕೆಲಸ ಬಿಟ್ಟು ಪಡಿತರ ಆಹಾರ ವಿತರಣೆ ಮಾಡುವ ಇಟಗಾ ಗ್ರಾಮದ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘ ನಿಯಮಿತ ಹತ್ತಿರ ಸೇರಿ ಯಾಕೆ ನಮಗೆ ಪ್ರತಿ ತಿಂಗಳು ರೇಷನ್ ಕೊಡುವುದಿಲ್ಲ? ಪ್ರತಿ ತಿಂಗಳು ಬಯೋಮೆಟ್ರಿಕ್ ತಂಬ ತೆಗೆದುಕೊಂಡು ಎರಡು ಮೂರು ತಿಂಗಳಿಗೆ ಮಾತ್ರ ಒಂದ್ಸಲ ರೇಷನ್ ಕೊಡ್ತಾರೆ. ಐದು ಕೆಜಿ ಕೊಡುವ ಅಕ್ಕಿ ರೇಷನ್ ಕಡಿಮೆ ಬಂದಿದೆ ಎಂದು ಮೂರೇ ಕೆಜಿ ಕೊಡ್ತಾರೆ. ನಾಲ್ಕು ವರ್ಷದಿಂದ ಇದೇ ರೀತಿ ಮಾಡ್ತಾ ಇದ್ದಾರೆ. ಅಧಿಕಾರಿಯವರ ಗಮನಕ್ಕೆ ತಂದರೂ ಪ್ರಯೋಜನವಿಲ್ಲ. ಬರೀ ಮೂರೇ ದಿವಸ ರೇಷನ್ ಕೊಡ್ತಾರೆ. ನಲವತ್ತರಿಂದ ಐವತ್ತು ಜನಕ್ಕೆ ರೇಷನ್ ಕಡಿಮೆ ಬಂದಿದೆ ಎಂದು ವಾಪಸ್ ಕಳಿಸ್ತಾರೆ. ಕೂಲಿ ಕೆಲಸ ಬಿಟ್ಟು ರೇಷನ್ ತೆಗೆದುಕೊಳ್ಳಲು ಬಂದ್ರೆ ಇಲ್ಲಿ ರೇಷನ್ ಸಿಗಲ್ಲ, ಅಲ್ಲಿ ಕೂಲಿ ಕೆಲಸ ಕಳ್ಕೊಂಡೆ ಎಂದು ಗ್ರಾಮದ ಮಹಿಳೆಯರು ತಮ್ಮ ಅಳಲನ್ನ ತೋಡಿಕೊಂಡಿದ್ದಾರೆ. ಸ್ಥಳಕ್ಕೆ ಆಹಾರ ನಿರೀಕ್ಷಕರ ಭೇಟಿ, ಗ್ರಾಮಸ್ಥರಿಗೆ ಹಾರೈಕೆ ಉತ್ತರ. ಗ್ರಾಮಸ್ಥರು ಪಡಿತರ ಆಹಾರ ಸಿಗದೆ ಆಹಾರ ನಿರೀಕ್ಷಕರಿಗೆ ಕೇಳಿದ್ರೆ ಅದು ನಮಗೆ ಸಂಬಂಧ ಇಲ್ಲ, ಆಹಾರ ವಿತರಕರಿಗೆ ಕೇಳಿ, ನಿಮ್ಮ ದೂರನ್ನ ಬರೆದುಕೊಂಡು ಹೋಗಿ ವಿತರಕರಿಗೆ ಯಾಕೆ ಹೀಗೆ ಮಾಡ್ತಿದ್ದೀರಾ ಎಂದು ನೋಟಿಸ್ ಕೊಡ್ತೀನಿ ಎಂದು ಹಾರಿಕೆ ಉತ್ತರ ನೀಡಿದರು. ಪಡಿತರ ಆಹಾರ ವಿತರಕರು ಹಾಗೂ ಅಧಿಕಾರಿಗಳು ಸೇರಿ ಕಾಳಸಂತೆಯಲ್ಲಿ ಮಾರಾಟ ಮಾಡುತ್ತಿದ್ದಾರಾ ಎಂದು ಅನುಮಾನ ಹುಟ್ಟಿದೆ ಎಂದು ಗ್ರಾಮಸ್ಥರು ಸಂಶಯವನ್ನ ವ್ಯಕ್ತಪಡಿಸಿದ್ದಾರೆ. Shrimanth Rao Inchure, N K S T V four news, Bidar.